ಹಲೋ,
ನಮಸ್ತೆ.
ನಮಸ್ತೆ ಗುರುಜಿ.
ನಮಸ್ತೆ ನವ್ವ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್ ಬೆಂಗಳೂರಿಂದ.
ಈ ಮುಂಚೆ ನೀವು ಮಾತಾಡ್ದಂಗಿದ್ದೀರಲ್ಲ.
ಒನ್ ಅಂಡ್ ಹಾಫ್ ಇಯರ್ ಬ್ಯಾಕಲ್ಲಿ ಮಾತಾಡಿದ್ದೆ ಸರ್.
ಓಹೋ, ನಿಮ್ಮ ಧ್ವನಿ ನೋಡಿ ನನಗೆ ಗೊತ್ತಾಯಿತು. ಹಾಂ,
ಗೊತ್ತಾಯ್ತು ಸರ್ ಗುರುಗಳೇ.
ಓಹೋ, ನಾನು ಐದು ವರ್ಷ ಹಿಂದಿನ ಮಾತಾಡ್ರು ನೆನ್ಪಿಟ್ಕೊಂಡಿರ್ತೀನವ್ವ. ಹಾಂ,
ನಾನು ಮೆಸೇಜ್ ಮಾಡಿದೆ ಗುರುಗಳೇ ಈ ನಂಬರ್ಗೆ.
ಹ್ಞೂ,
ಒಬ್ರು ಕಾಂಟ್ಯಾಕ್ಟ್ ನಂಬರ್ ಕೊಡಿ, ಅವರು ನಾವು ಒಪ್ಪಿಗೆ ಕೇಳಿ ಕೊಡಿ ಅಂತ ಮಾಡಿದ್ದೆ.
ಯಾರ ಕಾಂಟ್ಯಾಕ್ಟ್ ನಂಬರ್?
ಐನೂರ ನಲ್ವತ್ತೆಂಟನೇ ಎಪಿಸೋಡಲ್ಲಿ ಮೊದಲನೇ ಕಾಲರು ಒಬ್ಬರು ಲೇಡಿ ಮಾತಾಡಿದ್ದು ಗುರುಗಳೇ.
ಏನು ವಿಷಯ?
ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ ಸರ್, ಮನೇಲಿ ದುಡ್ಡಿನ ಪ್ರಾಬ್ಲಮ್ ಜಾಸ್ತಿ ಇದೆ.
ಅಲ್ಲ, ನಿಮ್ಗೆ ಅವ್ರಿಗೆ
ನನಗೆ ಅವರಿಂದ ಒಂದು ಹೆಲ್ಪ್ ನನಗೆ ಕೆಲಸ ಬೇಕು ಗುರುಗಳೇ.
ನಿಮಗೆ ಕೆಲಸ ಬೇಕು ಅಂತನಾ? ನೀವು ಬೆಂಗಳೂರಲ್ಲಿರೋದನವ?
ಆ ಬೆಂಗಳೂರಲ್ಲಿ ಏರಿಯಾ ಹೇಳಲ್ಲ ಗುರುಗಳೇ.
ಇಲ್ಲ ಇಲ್ಲಿ ತೊಂದರೆ ಇಲ್ಲ, ತೊಂದರೆ ಇಲ್ಲ. ಆಯ್ತವ, ನನ್ನ ಗಮನಕ್ಕೆ ತಂದಿದ್ದೀಯಲ್ವಾ. ಎಷ್ಟು ವಯಸ್ಸು ನಿಮಗೆ?
ನನಗೆ ಮೂವತ್ತೈದು ವರ್ಷ.
ಮೂವತ್ತೈದು. ಏನು ಓದಿದ್ದೀರಾ?
ನಂದು ಎಸ್ ಎಲ್ ಸಿ ಆಗಿದೆ.
ಬಟ್ ಹಿಂಗೆ ಏನಾಗ್ಬಿಡುತ್ತವ ಹಿಂಗೆ ಪಬ್ಲಿಕ್ಕಲ್ಲಿ?
ನಂಗೆ ಇಲ್ಲ, ನಾನು ವರ್ಕ್ ಮಾಡ್ತಾ ಇದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಬಟ್ ಅದ್ರ ಹಣ ನನಗೆ ಸಾಕಾಗ್ತಾ ಇಲ್ಲ ಮನೆ ಮೇಂಟೈನ್ ಮಾಡೋಕ್ಕೆ.
ಹ್ಞೂ
ನನಗಿಬ್ಬರು ಮಕ್ಕಳಿದ್ದಾರೆ. ಬಟ್ ನನಗಿವಾಗ ಒಂದು ಆರೋಗ್ಯ ಸಮಸ್ಯೆ ಆಗಿದೆ, ಇಮಿಡಿಯೇಟ್ಲಿ ಆಪ್ರೇಷನ್ ಮಾಡಿಸ್ಲೇಬೇಕು ಗುರುಜಿ.
ಹ್ಞೂ ಹ್ಞೂ ಹ್ಞೂ
ಆ ಅಮೌಂಟು ನನ್ನಿಂದ ಹೊಂದ್ಸಕ್ ಆಯ್ತಾ ಇಲ್ಲ.
ಓ,
ನಾನು ಮನೇಲಿ ಕೂತ್ಕೊಂಡ್ರೆ ಮಕ್ಕಳು ಅಪ್ಪ ಅಮ್ಮ ಉಪವಾಸ ಇರಬೇಕಾಗುತ್ತೆ, ಅದಕ್ಕೋಸ್ಕರ.
ಎಷ್ಟು ಕೊಡ್ತಾರೆ ಸಂಬಳ?
ನನಗೆ ಒಂದು ಟ್ವೆಂಟಿ ಫೋರ್ ಬರುತ್ತೆ ಗುರುಗಳೇ.
ಹ್ಞೂ,
ಅದು ಮನೆ ಬಾಡಿಗೆ ಮನೆ ಎಲ್ಲ ಇದಕ್ಕೂ ಸರಿ ಹೋಗ್ತೈತೆ. ಬಟ್ ಇವಾಗ ನನಗೆ ಒಂದೂವರೆಯಿಂದ ಎರಡು ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ ಗುರುಗಳೇ ಆಪ್ರೇಷನ್ ಮಾಡ್ಸೋಕ್ಕೆ.
ನಿಮ್ಮ ಯಜಮಾನರು?
ಹಸ್ಬೆಂಡ್ ಊರಲ್ಲಿದ್ದಾರೆ ಗುರುಗಳೇ.
ನೀವು ಬೇರೆ, ಅವ್ರು ಬೇರೆ ಇದ್ದೀರಾ?
ಹೌದು, ಬೇರೆ ಬೇರೆ ಇದ್ದೀವಿ. ನಾನು ಹೇಳಿದ್ದೆ
ಹ್ಞೂ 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 ಹ್ಞೂ
ನನ್ನ ಪ್ರಾಬ್ಲಮ್ ಏನು ಅಂತ.
Okay okay. But ಏನು ಏನು ಆರೋಗ್ಯ ಸಮಸ್ಯೆ ಏನವ?
ನನಗೆ ಇದು ಗಂಟ್ಲ ಹತ್ರ ಥೈರಾಯ್ಡ್ ಇದೆ ಗುರುಗಳೇ.
ಥೈರಾಯ್ಡ್ ಇದೆ. ಹ್ಞೂ.
ಥೈರಾಯ್ಡ್ ಅದು ತುಂಬ ದಪ್ಪ ಆಗ್ಬಿಟ್ಟಿದೆ.
ಓ, ಓಕೆ.
ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರೆ, ನಾನು ಎಲ್ಲ ಕಡೆ ಚೆಕ್ ಮಾಡಿಸಿದ್ದೀನಿ, ಎಲ್ಲೆಲ್ಲಿ ಫ್ರೀ ಕ್ಯಾಂಪ್ ಎಲ್ಲ ಇರುತ್ತಲ್ಲ ಗುರುಗಳೇ, ಅಮೌಂಟ್ ಎಲ್ಲಿ ನನಗೆ ಕಡಿಮೆ ಇದ್ರಲ್ಲಾಗುತ್ತೋ ಅಲ್ಲೆಲ್ಲ ಟೆಸ್ಟ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಮುಂದೆ ಅದು ಕ್ಯಾನ್ಸರಿಗೆ ತಿರ್ಗೋ ಚಾನ್ಸಸ್ ತುಂಬಾ ಇದೆ, ಮತ್ತೆ ಮಾತು ನಿಂತೋಗೋ ಚಾನ್ಸಸ್ ಇದೆ ಅಂತ ಹೇಳ್ತಾರೆ ಡಾಕ್ಟ್ರು.
ಓ
ಅಂದ್ರೆ ಆದಷ್ಟು ಬೇಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಆಪರೇಷನ್ ಮಾಡಿಸು ಅಂತ ಹೇಳ್ತಾರೆ.
ಓಕೆ ಓಕೆ ಓಕೆ.
ಮಕ್ಳು ನೋಡಿದ್ರೆ
ಹ್ಞೂ, ಸುಮ್ಮನೆ ಕೇಳ್ತೀನವ್ವ. ಆಯ್ತು ಆಯಿತು. ಬಟ್ ಇಲ್ಲಿ ಅಂದರೆ ಕತೆ ಸ್ವಲ್ಪ ನಂಗೆ ಮರ್ತಿರೋದ್ರಿಂದ ಗಂಡ ಅಥವಾ ನಿಮ್ಮ ಮನೆಯವರು ಅಥವಾ ಯಾರು ಹಿರಿಯರು ಇದಕ್ಕೆ ಬೆಂಬಲವಾಗಿಲ್ವಾ?
ಯಾರು ಅಂದ್ರೆ ಅಪ್ಪ ಅಮ್ಮಂಗೆ ವಯಸ್ಸಾಗಿದೆ. ನನ್ನ ಅಪ್ಪ ಅಮ್ಮ ನನ್ನ ಮಕ್ಳು ನೋಡ್ಕೊಂಡು ಊರಲ್ಲಿದ್ದಾರೆ ಗುರುಗಳೇ.
ಓಕೆ, ಅಂದರೆ ನಿಮಗೆ ಡೈವರ್ಸ್ ಆಗಿದೆಯಾ?
ಇಲ್ಲ ಇಲ್ಲ, ಡೈವರ್ಸ್ ಏನಾಗಿಲ್ಲ. ಒಂದು ಶಾರ್ಟಲ್ಲಿ ಹೇಳ್ತೀನಿ ಗುರುಗಳೇ.
ಹ್ಞೂ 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 ಹ್ಞೂ.
ಅದು ನನಗೆ ಮುಂಚೆಲೇನ ಹದಿನಾರು ವರ್ಷದ ಹುಡುಗಿಗೆ ಮದುವೆ ಮಾಡಿದ್ರು. ಒಂದು ರಿವೆಂಜ್ಗೋಸ್ಕರ ಮದುವೆ ಮಾಡ್ಕೊಂಡಿದ್ರು, ಚಾಲೆಂಜ್ ಮಾಡಿ. ಅವರು ಬಿಟ್ಟೋದ್ರು.
ಓಹೋ, ಈ ಕಾಲೇಜು.
ಆ ಗುರುಗಳೇ,
ಓಹೋ. ಹ್ಞೂ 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 ಹ್ಞೂ.
ಅವರು ಬಿಟ್ಟೋದ್ರು. ಎರಡು ಮದುವೆ ಆದರು ಅವರು ಮುನ್ ಮದುವೆ ಆಗಿದೆ ಅನ್ನೋದು ಮುಚ್ಚಿಟ್ಟು ಮದುವೆ ಮಾಡ್ಕೊಂಡ್ರು.
ಅಂದರೆ ನೀವಿಬ್ಬರು ಒಂದೇ ಕಾಲೇಜು? ಈ ಸಾರಿ, ರ್ಯಾಗಿಂಗ್ ಮಾಡಿದ್ದು ಅಂದ್ರೆ ಹೌದಲ್ಲ?
ಇಲ್ಲ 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 ಗುರುಗಳೇ, ರ್ಯಾಗಿಂಗ್ ಅಲ್ಲ ಗುರುಗಳೇ. ಚಾಲೆಂಜ್ ಮಾಡಿ ನಿನಗೆ ಮದ್ವೆ ಮಾಡ್ಕೊಂಡೇ ಮಾಡ್ಕೊಂತಿ ಅಂತ ಊರಿಂದ ಒಂದ್ ಟೆಂಪಲ್ ಜನ ಕರ್ಕೊಬಂದು ಕಾಲೇಜ್ ಹತ್ರ ಗಲಾಟೆ ಮಾಡಿದ್ರು ಗುರುಗಳೇ.
ಹೌದು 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 ಹೌದು. ಹ್ಞೂ ಹ್ಞೂ.
ಆ ಆ ಥರ ಮಾಡಿ ಹಠ ಬಿದ್ದು ಮರ್ಯಾದೆ ಪ್ರಶ್ನೆ ಅಂತ ಹೇಳಿ ಅವಾಗ ಅಪ್ಪ ಅಮ್ಮಂಗೆ ಏನು ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ, ಮದುವೆ ಮಾಡಿದ್ರು ಅವರು.
ಮರ್ಯಾದೆ ಪ್ರಶ್ನೆ ಅಂತಲ್ಲ, ಅದೆಂಗೆ?
ಅದೇ ಬಂದೆಲ್ಲ ಗಲಾಟೆ ಮಾಡಿದ್ರಲ್ಲ, ಇಡೀ ಸ್ಟಾಫು ಮತ್ತೆ ಕಾಲೇಜ್ ಸ್ಟೂಡೆಂಟ್ ಎಲ್ಲ ನೋಡಿದ್ರಲ್ಲ, ಮರ್ಯಾದೆ ಹೋಗುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಮನೇಲಿ ಅವ್ರ ಮನೇಲಿ ಹೋಗಿ ಕೇಳಿ ಮದುವೆ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರ ಮನೇಲಿ ಯಾರು ಬಂದಿರ್ಲಿಲ್ಲ, ಅವ್ರ ಅತ್ತೆ ಒಬ್ರು ಬಿಟ್ರೆ ಯಾರು ಬಂದಿರ್ಲಿಲ್ಲ.
ಹ್ಞೂ ಹ್ಞೂ. ಓಕೆ.
ಮದುವೆ ಮಾಡಿದ್ರು. ಒಂದ್ ಅವ್ನ್ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡೋನು, ಬಟ್ ತುಂಬಾ ಅನುಮಾನ ಪಡೋದು ಇದ್ ಮಾಡೋದು ಎಲ್ಲ ಮಾಡ್ತಾ ಇದ್ನಲ್ವಾ.
ಹ್ಞೂ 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 ಹ್ಞೂ
ಅತ್ತೆ ಕರ್ಕೊಂಡ್ ಹೋಗೋದು ಎಲ್ಲಂದಲ್ಲೇ ಬಿಟ್ಬಿಟ್ಟು ಅವ್ನ ಪಾಡಿಗೆ ಅವ್ನು ಹೊರ್ಟೋಗೋದು, ಎಲ್ಲೋ ಒಂದ್ ಹತ್ರ ಕರ್ಕೊಂಡ್ ಹೋಗೋದು ಬಿಟ್ಬಿಟ್ಟು ಹೊರ್ಟೋಗೋದು.
ಹ್ಞೂ.
ನಂಗೆ ಬರಕ್ ದಾರಿನೂ ಗೊತ್ತಾಗ್ತಿರ್ಲಿಲ್ಲ ಆ ಏಜಲ್ಲಿ.
ಎಲ್ಲೋ ಅಂತ ಅಂದ್ರೆ ಅದು ಹೆಂಗೆ?
ಬೆಂಗಳೂರಲ್ಲಿ ಫಸ್ಟ್ ಮನೆ ಮಾಡಿ ಇರ್ಸಿದ್ರು ಗುರುಗಳೇ. ನಂಗೆ ಇನ್ನೂ ಏಜ್ ಆಗಿರ್ಲಿಲ್ಲ, ಒಂದ್ ಹದಿನಾರು ಹದಿನೇಳು ವರ್ಷ.
ಓಕೆ. ಹ್ಞೂ.
ಗಾರ್ಮೆಂಟ್ಸಿಗೆ ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ. ಇವನು ಲಾರಿ ಇದಕ್ಕೆ ಇದಕ್ಕೆ ಹೋಗೋನು, ಲಾರಿ ಡ್ರೈವರ್ ಕೆಲ್ಸಕ್ಕೆ.
ಓಕೆ.
ಅದು ಕೆಲ್ಸಕ್ಕೆ ಹೋದ್ರೆ ಲಾರಿ ಡ್ರೈವರ್ಗೆ ಹೋಯ್ತಾ ಇದ್ರೆ ಒಂದ್ ವಾರನ್ಗಟ್ಲೆ ಬರ್ತಾನೆ ಇರ್ಲಿಲ್ಲ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಇವರು ನಮ್ ರಿಲೇಷನ್ ಇದ್ದಾರೆ ಅಂತೇಳಿ ಯಾರ್ದೋ ಫ್ರೆಂಡ್ ಮನೆಗೆ ಬಿಟ್ಬಿಡೋದು ನನ್ನ, ಅವ್ನ ಪಾಡಿಗೆ ಅವ್ನು ಹೊರ್ಟೋಗೋದು.
ಹ್ಞೂ
ಮತ್ತೆ ಅಲ್ಲಿಂದ ನನಗೆ ಮನೆಗೆ ಬರೋ ದಾರಿನೂ ಗೊತ್ತಾಗ್ತಾ ಇರ್ಲಿಲ್ಲ ಅವಾಗ.
ಹ್ಞೂ ಹ್ಞೂ ಹ್ಞೂ
ಈ ತರ ತುಂಬಾ ಇನ್ಸಿಡೆಂಟ್ ನಡೆದ್ರು. ಆಮೇಲೆ ಅವರು ನಮ್ಮ ಯಜಮಾನ್ರು ಅವ್ರ ಅಣ್ಣನೇ ಬಂದು ಊರಿಗೆ ಕರ್ಕೊಂಡು ಹೋದ್ರು.
ಹ್ಞೂ ಹ್ಞೂ
ಹಿಂಗೆಲ್ಲ ಮಾಡ್ತಾನೆ, ಒಂದ್ ಹೆಣ್ಮಗಿನ ಜೀವನ ಹಾಳ್ ಮಾಡೋದ್ ಬೇಡದಂತ.
ಹ್ಞೂ
ಅಲ್ಲಿಗೆ ಹೋದ್ಮೇಲೆ ಬೇರೆ ತರ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು ಅವ್ರ ಊರಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಇದೆಲ್ಲ ನೋಡ್ಬಿಟ್ಟು ಅಪ್ಪ ಅಮ್ಮ, ಓ ಇದು ಯಾಕೆ ಸರಿ ಬರಲ್ಲ, ಬೇಡವೇ ಬೇಡ ಬಿಟ್ಟಾಕು ಅಂತ ಹೇಳಿ ಮತ್ತೆ ವಾಪಸ್ ನಮ್ಮ ಮನೆಗ್ ಕರ್ಕೊ ಬಂದ್ರು.
ಹ್ಞೂ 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 ಹ್ಞೂ
ಒಂದ್ ಹತ್ತು ವರ್ಷ ಯಾವ್ದೇ ಇದಿಲ್ದಂಗೆ ನನ್ ಪಾಡಿಗೆ ನಾನ್ ಕೆಲ್ಸ ಮಾಡ್ಕೊಂಡು ಇಲ್ಲೇ ಬೆಂಗಳೂರಾಗೆ ಇದ್ದೆ ಗುರುಗಳೇ.
ಹ್ಞೂ ಹ್ಞೂ.
ಆಮೇಲೆ ಎರಡನೇ ಮದುವೆಗೆ ಇವ್ರದ್ದು ನಾವೇ ಕೋರ್ಟಲ್ಲಿ, ಅಂದರೆ ಅವ್ರೇನು ಬಂದೇನು ಡೈವರ್ಸ್ ಕೊಟ್ಟಿಲ್ಲ ಗುರುಗಳೇ, ನಾವು ಒಂದು ಪೇಪರ್ ಪಬ್ಲಿಕೇಶನ್ ಅದೆಲ್ಲ ಮಾಡಿಸಿ ಕೋರ್ಟಲ್ಲಿ ಏನು ಪ್ರೊಸೀಜರ್ ಐತೆ ಅದು ಮಾಡಿಸಿ ಇನ್ನೊಂದು ಮದುವೆ ಆಗ್ಬೋದು, ಅವ್ರ ಪಾಡಿಗೆ ಅವರು ಸ್ವತಂತ್ರವಾಗಿರ್ಬೋದು ಅನ್ನೋ ಒಂದು ಕೊಡ್ಸಿದ್ರು.
ಹ್ಞೂ. ಯಾರು ಯಾರು ಅಂದ್ರೆ ಕೋರ್ಟಲ್ಲಿ ಬಂದು ತೀರ್ಪು?
ಕೋರ್ಟಲ್ಲಿ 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 ಅಪ್ಲೈ ಮಾಡಿ ತೊಗೊಂಡಿದ್ದೆ ನಾನು.
ಓಕೆ.
ಪೇಪರ್ ಪಬ್ಲಿಕೇಶನ್ ಅದೆಲ್ಲ ಮಾಡಿಸಿ ಅವ್ರು ಎಲ್ಲಿದ್ದಾರೆ, ಅವ್ರು ಸತ್ತವರೇ ಬದುಕಿದ್ದಾರೆ ಏನೋ ನಮಗೆ ಗೊತ್ತಿಲ್ಲ, ಕಾಂಟ್ಯಾಕ್ಟ್ ಇಲ್ಲ ಅಂತ ಹೇಳಿ ಅದೆಲ್ಲ ಮಾಡಿಸಿ ಡೈವರ್ಸ್ ತೊಗೊಂಡಿದ್ವಿ ಗುರುಗಳೇ.
ಹ್ಞೂ
ಅದಾದ್ಮೇಲೆ ಸೆಕೆಂಡ್ ಮ್ಯಾರೇಜ್ಗೆ ಗಂಡು ಹುಡುಕ್ತಾ ಇದ್ರು. ಆ ಟೈಮಲ್ಲಿ ನನ್ನ ತಮ್ಮಂಗೆ ಹೆಲ್ತ್ ಇಶ್ಯೂಸ್ ತುಂಬ ಆಗಿತ್ತು.
ಹ್ಞೂ
ಅವನು ಹಾಸ್ಪಿಟ್ಲಲ್ಲಿ ಸಾವು ಬದುಕಿನ ನಡುವೆ ಓಡಾಡ್ಬೇಕಾದ್ರೆ ಅವನು ಭಾಷೆ ತಗೊಂಡಿದ್ದ, ಸತ್ ನಾನು ನಿನ್ನ ಹೊಟ್ಟೆಗೆ ಮಗು ಆಗಿ ಹುಟ್ಟು ಬರ್ತೀನಿ, ನೀನು ಇನ್ನೊಂದು ಮದುವೆ ಆಗಲೇಬೇಕು ಅಂತೇಳಿ ಹಠ ಮಾಡ್ದ.
ಹ್ಞೂ
ಆ ಟೈಮಲ್ಲಿ ಹಿಂಗೆ ಯಾರೋ ಒಬ್ರು ಪರಿಚಯ ಆದ್ರು. ಅದನ್ನ ನಾನು ನಮ್ಮ ಅಣ್ಣಂಗೆ ಹೇಳ್ದೆ, ಹಿಂಗಿದಾರೆ ನಮ್ಮ ಕಡೆರೆ ನೋಡಿ ಒಂದು ಮಾತು ಕೇಳಿ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ.
ಅವರೂ ನಮ್ಮ ಇದ್ರಲ್ಲೇ ವರ್ಕ್ ಮಾಡೋರು ಗುರುಗಳೇ,
ಓಕೆ.
ಅಲ್ಲೇ ಹಳ್ಳಿ ಕಡೆಗೇನ.
ಹ್ಞೂ ಹ್ಞೂ ಹ್ಞೂ
ಅದು ಹೇಳಿದ್ದೆ. ನಮ್ಮ ಅಣ್ಣ ಒಂದ್ಸತಿ ಹೋಗಿ ಮೀಟ್ ಮಾಡಿ ನೋಡಿ, ಬಿಡು ಒಳ್ಳೆ ಹುಡುಗ ಮಾಡ್ಕೊಳ್ಳೋಣ, ನಮ್ಮ ಮನೇಲೂ ಯಾರು ಇಲ್ವಲ್ಲ ಅಂತೇಳಿ ನಮ್ಮ ದೊಡ್ಡಪ್ಪನ ಮಗ ಅವರು ಅಡ್ವೊಕೇಟೆ ಹೇಳಿ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರ ವ್ಯಕ್ತಿ ಎಲ್ಲ ಒಳ್ಳೆಯರೇ ಗುರುಗಳೇ, ಏನಿಲ್ಲ.
ಹ್ಞೂ.
ಬಟ್ ಅವ್ರಿಗೆ ಒಂದು ಮದುವೆ ಆಗಿ ಬಿಟ್ಟೋಗಿದ್ದಾರೆ, ಅವ್ರದ್ದು ಡೈವರ್ಸ್ ಆಗಿಲ್ಲ. ಆ ವಿಷಯ ಮುಚ್ಚಿಟ್ಟು ನಮ್ಮನ್ನ ಮದುವೆ ಮಾಡ್ಕೊಂಡ್ರು.
ಓ.
ಮದ್ವೆ ಆಗಿ ನನ್ನ ಮಗನ ಪ್ರೆಗ್ನೆಂಟಲ್ಲಿ ಅವರು ಕೋರ್ಟ್ ಇದು ಕಂಪ್ಲೇಂಟ್ ಮಾಡಿದ್ರು, ಡೈವರ್ಸ್ ಆಗ್ದಲೇ ಮದುವೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ.
ಹ್ಞೂ ಹ್ಞೂ
ನನಗೆ ಗೊತ್ತಾಯ್ತು. ಕಂಪ್ಲೇಂಟ್ ಮಾಡಿ ಅವ್ರಿಗೆಲ್ಲ ಅರೆಸ್ಟ್ ಮಾಡಿ ಒಳಗಡೆ ಎಲ್ಲ ಹಾಕ್ಸಿದ್ರು, ಎಲ್ಲ ಮಾಡಿದ್ರು. ಅವ್ರು ಏನೇನು ಮಾಡ್ಬೇಕಾ ಅದೆಲ್ಲ ಮಾಡಿ ಇದು ಮಾಡಿದ್ರು. ಅವಾಗ ನನಗೆ ಸತ್ಯ ಗೊತ್ತಾಯ್ತು.
ಹ್ಞೂ
ನಮ್ಮ ಹತ್ರ ಹೇಳ್ಬೋದಿತ್ತಲ್ವ, ನಾವು ನಿಮ್ಮ ಹತ್ರ ಎಲ್ಲ ವಿಷಯ ಹೇಳ್ದಂಗೆ ನೀವು ನಮ್ಗೆ ಹೇಳ್ದಂಗೆ ಈ ಥರ ಮಾಡಿದ ತಪ್ಪು ತಾನೇ ಏನೆಲ್ಲ ಇದು ಮಾಡಿವಿ ಗುರುಗಳೇ.
ಹ್ಞೂ
ಅವರು ಯಾರು ಹೆಣ್ಣು ಕೊಡಲ್ಲ, ನಾವು ತುಂಬ ವರ್ಷದಿಂದ ನೋಡಿವಿ ಹಂಗೆ ಹಿಂಗೆ ಅಂತ ಪ್ಯಾಚಪ್ ಮಾಡಿದ್ರು.
ಹ್ಞೂ.
ಅದೆಲ್ಲ ಪ್ಯಾಚಪ್ ಮಾಡಿ ಮುಗ್ದು ಹೋದ್ಮೇಲೆ ನಾನು ನನ್ನದೇ ಆದ ಒಂದು ಇದೆಲ್ಲ ಪರಿಸ್ಥಿತಿ ನೋಡಿ ನಾನು ಮಾಡಿದ ಒಂದೇ ಒಂದು ತಪ್ಪಿಂದ ಇವತ್ತು ನನ್ನ ಜೀವನ ಇಲ್ಲಿಗೆ ಬಂದು ನಿಂತಿದೆ ಗುರುಗಳೇ.
ಏನು ತಪ್ಪು ಮಾಡಿದ್ರಿ?
ನಾನು ಕೆಲ್ಸಕ್ಕೆ ಹೋಗ್ತಿದ್ನಲ್ಲ ಗುರುಗಳೇ, ನಾನು ಈ ನೋವು, ಈ ಹತಾಶೆ, ಈ ಇದರಲ್ಲಿ ನಮ್ಮ ಡಿಪಾರ್ಟ್ಮೆಂಟಿಗೆ ಒಬ್ಬ ವ್ಯಕ್ತಿ ಪರಿಚಯ ಆಯ್ತು.
ಹ್ಞೂ.
ಅವರು ಪೊಲೀಸು.
ಅಂದರೆ ಈ ಇದು ಬೇರೆ, ಎರಡನೇದು ಮುಗಿದ ಅಂದರೆ ಎರಡನೇವ್ರ ಜೊತೆ ಇದ್ದಾಗಲೇ.
ಎರಡನೇದು ಎರಡನೇದು ಏನು ಮುಗ್ದೋಗಿಲ್ಲ ಗುರುಗಳೇ, ಅವ್ರು ಊರಲ್ಲಿದ್ದಾರೆ, ನಾವು ಬೆಂಗಳೂರಾಗಿದ್ದೀವಿ ಅಷ್ಟೇ.
ಓಕೆ, ನಾನು ನಿಮ್ಮ ಯಜಮಾನ್ರು ಅಂತ ಕೇಳಿದಾಗ ನೀವು ಎರಡನೇವ್ರ ಬಗ್ಗೆ ಹೇಳಿದ್ದು, ಮೊದಲನೇವ್ರ ಬಗ್ಗೆ ಹೇಳಿದ್ದು?
ಅದಕ್ಕೆ ಮೊದಲನೇರ್ ಬಗ್ಗೆ ಹೇಳಿ ಆಮೇಲೆ ಎರಡನೇರ್ ಬಗ್ಗೆ ಹೇಳಿದ್ದು ಗುರುಗಳೇ. ಮೊದಲನೇರ್ದು ಏನು ಕಾಂಟ್ಯಾಕ್ಟೇ ಇಲ್ಲ ಗುರುಗಳೇ, ಅವ್ರು ಎಲ್ಲೋಗಿದ್ದಾರೆ ಅಂತಾನೆ ಗೊತ್ತಿಲ್ಲ.
ಓಕೆ, ಎರಡನೇವರು ಅಲ್ಲಿ ಅಲ್ಲಿದ್ದಾರೆ, ಊರಲ್ಲಿದ್ದಾರೆ ಅಂತ ಹೇಳಿದ್ರು.
ಅಲ್ಲಿದ್ದಾರೆ ಅಂದ್ರೆ ನಮ್ಮ ಅತ್ತೆಗೆ ಸ್ಟ್ರೋಕ್ ಆಗಿದೆ, ಇವ್ರದ್ದೆಲ್ಲ ಟೆನ್ಷನ್ನು, ಮಗ ಏಳೆಂಟು ತಿಂಗಳು ಯಾವಾಗ ಜೈಲಿಗೆ ಸೇರ್ಕೊಂಡ್ಬಿಟ್ನ, ಅವ್ರ ಸ್ವಂತ ಅಣ್ಣನ ಮಗಳನ್ನೇ ಮದುವೆ ಮಾಡ್ಕೊಂಡಿರೋದು ಗುರುಗಳೇ.
ಹ್ಞೂ.
ನಮ್ಮ ಅತ್ತೆಯರ ಅಣ್ಣನ ಮಗಳನ್ನೇ ಮೊದಲನೇ ಹೆಂಡತಿ ಮದುವೆ ಆಗಿರೋದು.
ಓ. ಹ್ಞೂ
ಇವರೆಲ್ಲ ಯಾವಾಗ ಹಿಂಗ್ ಮಾಡಿರೋ ನಮ್ಮ ಅತ್ತೆ ಟೆನ್ಷನ್ ಆಗ್ಬಿಟ್ಟು ಊಟ ತಿಂಡಿ ಬಿಟ್ಬಿಟ್ಟು ಅವ್ರಿಗೆ ಎಡಗಡೆ ಪಾರ್ಟ್ಸ್ ಫುಲ್ಲು ಸ್ಟ್ರೋಕ್ ಆಗಿದೆ.
ಹ್ಞೂ ಹ್ಞೂ ಪಾಪ. ಹ್ಞೂ ಹ್ಞೂ.
ಅವ್ರನ್ನ ನೋಡ್ಲೇಬೇಕು,
ಹೌದು, ಅದಕ್ಕೊಬ್ಬರು ಬೇಕು ಅಂತ.
ಅವ್ರನ್ನ ಅಲ್ಲಿ ನೋಡ್ಕೊಳ್ಳೋರು ಯಾರು ಇಲ್ಲ. ನಮ್ಮ ದೊಡ್ಡೋರು ಇದಾರೆ, ಅವರು ಇವ್ರನ್ನ ನೋಡಲ್ಲ.
ಹ್ಞೂ
ನಮ್ಮ ಭಾವ ಅವ್ರ ಹೆಂಡತಿ ಇವ್ರ ನೋ ಇವ್ರನ್ನು ನೋಡಲ್ಲ ನಮ್ಮ ಅತ್ತೆನ.
ಹ್ಞೂ
ಮತ್ತೆ ಇದೆಲ್ಲ ಕೇಸ್ ಆಯ್ತಲ್ಲ ಗುರುಗಳೇ, ಮತ್ತೆ ನಮ್ ಜೊತೆಗಿದ್ದು ಬಂದಿದ್ರೆ ಅವ್ರಿಗೇನು ಏನು ಡಿಕ್ಲೇರ್ ಆಗಿಲ್ಲ, ಅವರು ತೊಂದರೆ ಮಾಡ್ತಾರೆ ಮೊದಲನೇ ಹೆಂಡ್ತಿರು.
ಹ್ಞೂ.
ಹಂಗ ಕದ್ದಂಗ್ ಕಾಣ್ದಂಗೆ ಊರಿಗೆ ಹೋಗಿ ಮಕ್ಳನ್ನೆಲ್ಲ ನೋಡ್ತಾರೆ ಗುರುಗಳೇ. ಇಲ್ಲಿಗೆ ನನ್ನ ಹತ್ರಕ್ಕೆ ಬೆಂಗಳೂರಿಗೆ ಯಾವತ್ತೂ ಬರ್ತಾ ಇಲ್ಲ ಅವರು ಮೂರು ವರ್ಷದಿಂದ.
ಓ.
ಅದು ಇವ್ರು ಹೆಂಗೆ ಹಿಂಗ್ ಮಾಡಿ ಮೊದಲನೇರು ಆ ಥರ ಮಾಡಿರೋ, ಎರಡನೇದು ಈ ಥರ ಮಾಡಿರೋ.
ಸೊ ಎರಡನೇವರು ನಿಮಗೂ ಅಂತರ ಆಗಿ ಎಷ್ಟು ವರ್ಷ ಆಯಿತು?
ಕಾಂಟ್ಯಾಕ್ಟು ಇದೀವಿ ಗುರುಗಳೇ, ಫೋನಲ್ಲಿ ಮಾತಾಡ್ತೀವಿ.
ಆಯ್ತವ, ನಿಮ್ಮ ಹತ್ರ ಅವರು ಬಂದಿಲ್ಲ, ಅವ್ರ ಹತ್ರ ನೀವು ಬಂದಿಲ್ಲ ಅಂತ ಒಂದು ಮೂರು ವರ್ಷ ಆಯಿತಾ?
ಒಂದ್ ಮೂರು ವರ್ಷ ಆಯ್ತು ಗುರುಗಳೇ. ಆದ್ರೆ ಊರಿಗೆ ನಾನು ಊರಿಗೆ ಹೋಯ್ತೀನಲ್ಲ, ಮಕ್ಳು ನೋಡಕ್ ಅವರು ಬರ್ತಾರೆ, ನೀನ್ ಯಾವಾಗ ಊರಿಗೆ ಹೋಗ್ತೀಯ. ಫಿಸಿಕಲ್ ರಿಲೇಶನ್ಶಿಪ್ ಇಲ್ಲ ಗುರುಗಳೇ, ಬಟ್ ಮಕ್ಳಿಗೋಸ್ಕರ ಇಬ್ರು ಕೆಲವೊಂದು ನಿರ್ಧಾರ ಮಾಡ್ಕೊಂಡ್ ಚಾ ಮಾತಾಡ್ಕೊಂಡು ಮಾತುಕತೆ ಕಟ್ಕೊಂಡ್ ಇದೀವಿ ಗುರುಗಳೇ, ಇಲ್ಲ ಅಂತ ಹೇಳಲ್ಲ.
ಓಕೆ ಓಕೆ ಫೈನ್. ಬಟ್ ನಿಮ್ಮ ಅತ್ತೆ ಅವ್ರು ನಿಮ್ಮಿಂದ ಏನು ನಿರೀಕ್ಷೆ ಮಾಡಿಲ್ಲ?
ಅವ್ರೇನ ನಿರೀಕ್ಷೆ ಮಾಡಿಲ್ಲ ಗುರುಗಳೇ. ನಾವು ಅವ್ರ ಊರಿಗೆ ಹೋಗಕ್ಕೆ ಏನ್ ಭಯ ಅಂದ್ರೆ ಅವ್ರು ಎಲ್ಲಿ ಏನ್ ಮಾಡ್ಬಿಡ್ತಾರ, ನಮ್ಮಿಂದ ಅವ್ರಿಗೆ ತೊಂದ್ರೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಅವ್ರ ಊರಿಗೆ ಇವಾಗ ರೀಸೆಂಟಾಗಿ ನಾಲ್ಕು ವರ್ಷದಿಂದ ಹೋಯ್ತಾ ಇಲ್ಲ ಗುರುಗಳೇ, ಮೊದ್ಲು ಹೋಗ್ತಾ ಇದ್ದೆ.
ಆಗ್ಲವ್ವ, ಆಯಿತು. ಬಟ್ ಇದೇನು ಕತೆ? ಇಲ್ಲಿ ಇಲ್ಲೇನೋ ಹೇಳಿದ್ರಿ ನೀವು. ಸೊ ಅವ್ರು ಅವ್ರ ಹತ್ತಾಗ ಹೋದ್ಮೇಲೆ ನೀವು ಇಲ್ಲಿ ನಿಮ್ಮ ಪಾಡಿಗೆ ಕೆಲಸ ಮಾಡ್ತಿದ್ರಿ, ಮಕ್ಕಳೆಲ್ಲಿದ್ದರು ಅವಾಗ?
ಅದು ಇದೆ, ಮಕ್ಳು ಊರಲ್ಲಿದ್ದಾರೆ ಗುರುಗಳೇ.
ಸೊ ಇಲ್ಲಿ ನೀವು ಒಬ್ಬರೇ ಇರೋದು?
ನನ್ ಮೊದಲನೇ ಮಗ ಡೆಲಿವರಿ ಮುಗಿಸ್ಕೊಂಡ್ ಬೆಂಗಳೂರಿಗೆ ಬಂದೆ ಗುರುಗಳೇ. ಇವೆಲ್ಲ ಹಿಂಗ ಆಯ್ತಲ್ಲ, ಅವರು ಇದೆಲ್ಲ ಈ ತರ ಪ್ರಾಬ್ಲಮ್ ಆಗಿ ಏನಪ್ಪ ನನ್ ಜೀವನನೇ ಈ ತರ ಆಯ್ತಾ ಆಯ್ತಾ ಅಂತ ಯಾವಾಗ್ಲೂ ಕೆಲ್ಸದ ತಗೋ ಅಳದೆ, ಮನೆಗೂ ಅಳದೆ, ತಮ್ಮ ನೋಡಿದ್ರೆ ಆ ತರ ಸತ್ತೋದ, ಅಪ್ಪ ಅಮ್ಮಂಗ್ ನೋಡಿದ್ರೆ ಈ ತರ, ನನ್ ಜೀವನ ಯಾಕೆ ಈ ತರ ಆಯ್ತು ಅಂತ ನಂಗೆ ಏನ್ ಮಾಡ್ಬೇಕು ಅಂತ ದಿಕ್ಕು ತೋಚ್ದಂಗ್ ಆಗೋಯ್ತು ಗುರುಗಳೇ.
ಓಕೆ. ಹ್ಞೂ.
ಮೈಂಡ್ ಎಲ್ಲ ಫುಲ್ ಬ್ಲಾಕ್ ಆದಂಗ್ ಆಯ್ತು. ನಾನು ಒಂದ್ ಇಲಾಖೆಗೆ ಕೆಲಸ ಮಾಡ್ತೀನಿ ಗುರುಗಳೇ, ಅದು ಡೈಲಿ ವೇಜಸ್ ತರ ಕೊಡ್ತಾರೆ ನಮ್ಗೆ.
ಓಕೆ.
ಅವ್ರು ನಾವು ಪೊಲೀಸ್ ಹ್ಯಾಂಡ್ ಕೆಲಸ ಮಾಡೋದು.
ಹ್ಞೂ
ಅಲ್ಲಿ ನಮ್ ಜೊತೆ ಡ್ಯೂಟಿ ಮಾಡೋರು ಒಬ್ರು ಪರಿಚಯ ಆಯ್ತು
ಹ್ಞೂ
ಪೊಲೀಸು.
ಹ್ಞೂ
ಇಲ್ಲಿ ಅಸಲಿ ಕತೆ ಸ್ಟಾರ್ಟ್ ಆಯ್ತು ಗುರುಗಳೇ.
ಹ್ಞೂ.
ಅದು ಪರಿಚಯ ಆಗಿ ಎಲ್ಲೆಲ್ಗ ಹೋಗಿ ಅದು ಮಾತು ತಗೊಂಡು ಏನೋ ಮಾಡಕ್ ಹೋಗಿ ಒಂದು ನನ್ನಿಂದ ಒಂದು ತುಂಬಾ ದೊಡ್ಡ ತಪ್ಪಾಯ್ತು ಗುರುಗಳೇ, ಇಲ್ಲ ಅಂತ ಹೇಳಲ್ಲ. ಅವರಿಂದ ಗೊತ್ತೋ ಗೊತ್ತಿಲ್ಲದಲ್ಲೇ ಒಂದ್ ಮಗು ಆಯ್ತು ಗುರುಗಳೇ.
ಯಾರಿಂದ?
ಅವರು ಪೊಲೀಸ್.
ಓಕೆ, ಈಗ ಇಲ್ಲಿವರೆಗೂ ಓಕೆ, ಫೈನ್ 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 ಇಲ್ಲಿವರೆಗೂ ನಿಮಗೆ ಅಂದರೆ ಆ ವ್ಯಕ್ತಿದು ಬಿಟ್ಬಿಡು, ಪೊಲೀಸ್ ಅಲ್ಲಿಗಿನ್ನೂ ಹೋಗಿಲ್ಲ.
ಬಟ್ ಇವತ್ ಯಾರಿಗೂ ಸತ್ಯದು.
ಬಟ್ ಅಲ್ಲಿವರೆಗೂ ನಿಮಗೆ ಒಂದು ಮಗುನಾ?
ಹಾ ಸರ್, ಒಂದೇ ಮಗು ಇದ್ದಿದ್ದು ನಮ್ಮ ಮನೆಯವ್ರಿಗೂ ನಂಗೂ ಒಂದೇ ಮಗು ಸಿ
ಅಂದರೆ ಎರಡನೇ ಎರಡನೇ ವ್ಯಕ್ತಿಗೆ.
ಹಾ ಎರಡನೇ ವ್ಯಕ್ತಿ ಒಂದೇ ಮಗು, ಮೊದಲನೇ ಗಂಡಂಗೆ ಮಕ್ಕಳಾಗಿರ್ಲಿಲ್ಲ.
ಓಕೆ, ಬಟ್ ಇಲ್ಲಿ ಪರಿಚಯ ಆಯಿತು. ಬಟ್ ಇಲ್ಲಿ ಏನು ಪರಿ I mean ಅವರು ಅವ್ರಿಗೆ ಅದೆಲ್ಲ ಸರಿಯವ, ಅವ್ರಿಗೆ ಮದುವೆ ಆಗಿರಲಿಲ್ವಾ?
ಒಂದೇ ಇಲಾಖೆಗೆ ಒಂದೇ ಡಿಪಾರ್ಟ್ಮೆಂಟ್ ಕೆಲಸ. ಮದ್ವೆ ಆಗಿರ್ಲಿಲ್ಲ ಸರ್, ನನ್ಕಿನ್ನ ಒಂದ್ ಐದಾರು ವರ್ಷ ಚಿಕ್ಕವನೇ ಗುರುಗಳೇ.
ಓಹೋ. ಬಟ್ ನಿಮಗೆ ಇಷ್ಟೆಲ್ಲ
ಅದು ನನ್ ತಪ್ಪು ಮಾಡ್ತಿರ್ಲಿಲ್ಲ ಗುರುಗಳೇ.
ಇಷ್ಟೆಲ್ಲ ಆಗಿತ್ತು, ಮತ್ತೆ ಯಾಕೆ ಎಡವಟ್ಟು?
ಅದೇ ಗುರುಗಳೇ, ಮನಸ್ಥಿತಿ ತುಂಬಾನೇ ಮನ್ಸು ಅದ್ ಹೆಂಗ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಗುರುಗಳೇ. ಆ ಒಂದು ಭರವಸೆ ಒಂದಿದು, ಮತ್ತೆ ದೇವಸ್ಥಾನದ ಮುಂದೆ ಆಣೆ ಪ್ರಮಾಣ, ನಿಮ್ಮ ಮನೆ ದೇವರು ದೇವಸ್ಥಾನದ ಮುಂದೆ ಹೆಸರು ಹೇಳಲ್ಲ, ಆಣೆ ಪ್ರಮಾಣ ಎಲ್ಲ ಮಾಡಿ ಅದು ಯಾವ ಟೈಮಲ್ಲಿ ಹೆಂಗೆ ಯಾಮರ್ತೆ ಅಂತ ಗೊತ್ತಿಲ್ಲ ಗುರುಗಳೇ, ನನ್ನಿಂದ ತಪ್ಪಾಗಿದೆ.
ಬಟ್ ಅದಾದಮೇಲೆ ಅವ್ರು ನೋಡ್ಕೊಳ್ಳಿಲ್ವಾ?
ಬಟ್ ಇದು ಗುರುಗಳೇ ಮಾತು ಜೀವನ ಪೂರ್ತಿ ಜೊತೆಗಿರ್ತೀನಿ, ನೀನು ನನಗೆ ಮೋಸ ಮಾಡ್ತಿದ್ಯಾ, ನೀನ್ ಮೋಸ ಮಾಡಲ್ಲ ಅಂದ್ರೆ ನೀನ್ ನನ್ ಮಗುಗ್ ತಾಯಿ ಆಗ್ಬೇಕು ಅಂತ ಹೇಳಿ ಭಾಷೆ ತಗೊಂಡಿದ್ದೆ. ಅದೊಂದ್ ಮಾತಿಗೆ ಕಟ್ಬಿದ್ದು ಒಂದ್ ಮಗುಗ್ ತಾಯಿ ಅಂದ್ಮೇಲೆ ಮಗುಗ್ ಆರ್ ತಿಂಗಳು ಇದ್ದಾಗ ಒಂದೇ ಒಂದ್ಸಲಿ ನಮ್ ಊರಿಗೆ ಬಂದಿದ್ದ. ಅದಾದ್ಮೇಲೆ ಅವರು ಕಾಂಟ್ಯಾಕ್ಟ್ ಇಲ್ಲ ಸರ್, ಎಲ್ಲ ಪ್ರತಿಯೊಂದು PhonePe, Google Pay contact ಪ್ರತಿಯೊಂದು ಬ್ಲಾಕ್ ಮಾಡಿದ್ದಾನೆ. ಇವಾಗ ರೀಸೆಂಟಾಗಿ ಒಂದು ಟೂ ಮಂತ್ಸ್ ಬ್ಯಾಕಲ್ಲಿ ಯಾರೋ ವಿಡಿಯೋ ಕಾಲ್ ಮಾಡಿದ್ರು, ಅವ್ರ ರಿಲೇಷನ್ನು ಲೈವ್ ಮದುವೆ ವಿಡಿಯೋ ತೋರಿಸಿದ್ರು ಅಷ್ಟೇ. ನನಗೇನಕ್ಕೆ ಕಾಲ್ ಮಾಡಿದ್ದೀರಾ, ನನ್ನ ಪಾಡಿಗೆ ನಾನೆಲ್ಲ ನೆಮ್ಮದಿ ಬದುಕ್ತಾ ಇದ್ದೀನಿ, ಉಸಿರಾದ್ರೂ ಆಡ್ತಾ ಇದ್ದೀನಿ, ಅದಕ್ಕಾದ್ರೂ ಅವಕಾಶ ಕೊಡಿ, ಅನ್ ದಯವಿಟ್ಟು ನನಗೆ ಕಾಲ್ ಮಾಡಬೇಡಿ ಅಣ್ಣ ಅಂತೇಳಿ ನಾನು ಅವ್ರ ಫೋನ್ ಕಟ್ ಮಾಡಿದೆ ಗುರುಗಳೇ. ಅವ್ರ ರಿಲೇಷನ್ ಯಾರ
ಬಟ್ ಅವರು ಅವ್ರು ಕೆಲಸ ಮಾಡೋ ಜಾಗ ಎಲ್ಲ ಗೊತ್ತಿತ್ತಲ್ವ ನಿಮಗೆ?
ಎಲ್ಲ ಗೊತ್ತಿದೆ ಗುರುಗಳೇ. ಮಾತಿರ್ತೀರ ನಮ್ಮ ಊರ್ ತೋರ್ಸಿದ್ ನನ್ ಮೊದಲನೇ ತಪ್ಪು. ಒಂದ್ಸತಿ ಮಗು ನೋಡಕ್ ಊರಿಗೆ ಬಂದಿದ್ದ, ನಿಮ್ಮ ಅಪ್ಪ ಅಮ್ಮನ್ ಸಾಯಿಸ್ತೀನಿ, ಮಕ್ಳು ಸಾಯಿಸ್ತೀನಿ ಅಂತ ಬೆದರಿಕೆ ಹಾಕ್ತಾನೆ. ನಿನಗೆ ಮದ್ವೆ ಆಗಿದೆ, ನಿನ್ನ ಹತ್ರ ಏನ್ ಸಾಕ್ಷಿ ಇದೆ, ನಾನ್ ಬಂದ್ ನಿನ್ ಜೊತೆ ಮಲಗಿದ್ದೆ ಅನ್ನೋದಕ್ಕೆ ಅಂತ ಕೇಳ್ತಾನೆ. ನಾನೇನ್ ಹೇಳಿ ಗುರುಗಳು?
ಮಗು ಆ ಮಗು ಮಗು ಆ ವೇಳೆಗೆ ಎಷ್ಟು ಎಷ್ಟು ವಯಸ್ಸಾಗಿತ್ತು?
ಮಗುಗೆ ಈಗ ಎರಡು ವರ್ಷ ನಡೀತಾ ಇದೆ ಗುರುಗಳೇ, ಎರಡು ವರ್ಷ ಕಂಪ್ಲೀಟ್ ಆಗಿದೆ.
ಅಲ್ಲ, ಮಗು ಆತಂದೇ ಅಲ್ವಾ?
ಹೌದು ಗುರುಗಳೇ.
ಮತ್ತು ನೀನು ಗಟ್ಟಿಯಾಗಿ ನಿಲ್ಬೋದಿತ್ತಲ್ವ?
ನಿನ್ ಕೆ ಗುರುಗಳೇ ನಾನು ಬಂದು ಕೇಳ್ತೀನಿ, ಎಲ್ಲಿ ಏನೇ ಬಂದು ಫೇಸ್ ಮಾಡ್ತೀನಿ, ನಿನಗೆ ಮದುವೆ ಆಗೈತೆ, ನನಗೆ ಮದುವೆ ಆಗಿಲ್ಲ, ಕಾನೂನು ನನ್ನ ಕಡೆಗೆ ಸಪೋರ್ಟ್ ಇರೋದು, ನನಗೆ ರಾಜಕೀಯ ವ್ಯಕ್ತಿಗಳು ಪರಿಚಯ, ಅವ್ರ ಪರಿಚಯ, ನಿನ್ ಕೈಲಿ ಏನ್ ಮಾಡೋಕ್ಕಾಗುತ್ತೆ, ನೀನ್ ಒಬ್ಳೇ ಇರೋದು, ನನ್ನ ಹಿಂದೆ ಲಕ್ಷಾಂತರ ಜನ ಇದ್ದಾರೆ, ಈ ತರ ಬೆದರಿಕೆ ಆಗ್ತಾನೆ ಗುರುಗಳೇ ಅವನು.
ಓಹೋ, ಲಕ್ಷಾಂತರ ಜನ.
ನಾನು ಗೌರ್ಮೆಂಟ್ ಎಂಪ್ಲಾಯಿ, ನೀನು ಆಫ್ಟರ್ ಆಲ್ ಒಬ್ರು, ನನ್ನ ಕೆಲ್ಸದ ಹೆಸರು ಹೇಳಲ್ಲ ಗುರುಗಳೇ, ನೀನು ನನ್ಕಿನ್ನ ಕೀಳಾಗಿ ಕೆಲಸ ಮಾಡೋಳು, ನೀನ್ ನನ್ನನ್ನು ಏನ್ ಮಾಡಕ್ ಸಾಧ್ಯ, ನಾನು ಗೌರ್ಮೆಂಟ್ ಎಂಪ್ಲಾಯಿ, ನಾನೊಬ್ಬ ಅಧಿಕಾರಿ
ಹ್ಞೂ ಹ್ಞೂ ಹ್ಞೂ
ಅಂತ ಅವಾಜ್ ಹಾಕ್ತಾನೆ ಗುರುಗಳೇ. ಒಂದ್ ವರ್ಷ ಆಯ್ತು ಗುರುಗಳೇ, ಫೋನ್ ಪೇ ಗೂಗಲ್ ಪೇ ಪ್ರತಿಯೊಂದು ಇವತ್ತು ಕರೆಕ್ಟಾಗಿ ಇವತ್ತಿಗೆ ಒಂದ್ ವರ್ಷ ಆಯ್ತು ಗುರುಗಳೇ, ಎಲ್ಲ ಬ್ಲಾಕ್ ಮಾಡಿದ್ದಾನೆ. ನಾನು ನಿಮ್ಮ ಹತ್ರ ಒಂದೂವರೆ ವರ್ಷದಿಂದ ಒಂದ್ಸತಿ ಮಾತಾಡಿದ್ದೆ, ಬೇಡವ್ವ ಆರಾಮಾಗೆ ಕೆಲಸ ಮಾಡ್ಕೊಂಡು ಮಕ್ಳಿಗೋಸ್ಕರ ತಂದೆ ತಾಯಿಗೋಸ್ಕರ ನಿನಗೆ ನಾಲ್ಕು ಜನ ಮಕ್ಕಳು ಅನ್ಕೊಂಡ್ ಬದುಕವ್ವ ಅಂತ ಅಂದಿದ್ರಿ.
ಹ್ಞೂ
ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಗುರುಗಳೇ. ನನ್ನ ಹಣೆ ಬರ್ದಾಗೆ ಒಳ್ಳೆ ಟೈಮ ಕೆಟ್ಟ ಟೈಮ ಒಂದ್ ಕೆಟ್ಟ ಘಟನೆ ನಡೆದೋಯ್ತು ಅಂತೇಳಿ ಧೈರ್ಯವಾಗಿ ಕೆಲಸ ಮಾಡ್ಕೊಂಡು ಇದ್ದೆ ಗುರುಗಳೇ. ಇವಾಗ ಈ ತರ ಪ್ರಾಬ್ಲಮ್ ಸ್ಟಾರ್ಟ್ ಆಗೈತೆ.
ಬಟ್ ಈ ಈ ಈ ಸಮಸ್ಯೆ ಶುರುವಾಗಿದ್ದು ಯಾವಾಗ?
ಶುರುವಾಗಿದ್ದು ಅಂದ್ರೆ ಇದು ಮನ್ಸ್ ಆ ಗುರುಗಳೇ ಥೈರಾಯ್ಡ್
ಅಂದರೆ ಥೈರಾಯ್ಡ್ ಅಂತಲ್ಲ ಅಲ್ಲ? ಅಂದರೆ ಏನು ಕಾರಣಕ್ಕವ ಇದು ಬಂದಿದ್ದು?
ಅದು ಹೆಣ್ಮಕ್ಳಿಗೆ ಸಹಜವಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಬರುತ್ತೆ ಗುರುಗಳೇ.
ಓಕೆ ಓಕೆ ಅಂದರೆ ಅದ್ರ ಬಗ್ಗೆ ಲೋಕಕ್ಕೆ ಗೊತ್ತಾ, ಅಂದರೆ ಕೆಲವೊಂದು ತಿಳುವಳಿಕೆ ಬರಲಿ ಅಂತ ಕೇಳಿದೆ ಅಷ್ಟೇ. ಸೊ ಅದು ಈ ಪ್ರೆಗ್ನೆನ್ಸಿ ಅಥವಾ ಇನ್ನಿತರ ಈ ಹೆಣ್ಣುಮಕ್ಕಳ ಕೆಲವು ವಿಚಾರಗಳು ಅದು ಬರುತ್ತೆ.
ಆ ಇನ್ ಮತ್ತೆ ವರ್ಕ್ ಪ್ರೆಷರು, ಮೈಂಡಿಗೆ ಜಾಸ್ತಿ ಟೆನ್ಷನ್ ಕೊಟ್ರೆ ಅದು ಡಾಕ್ಟರ್ ರಿಸರ್ಚ್ ಪ್ರಕಾರ ಉಪ್ಪಿನಿಂದ ಬರುತ್ತೆ ಅಂತ ಹೇಳ್ತಾರೆ.
ಗೋವಿಂದ. ಹ್ಞೂ ಹ್ಞೂ ಹ್ಞೂ
ಡಾಕ್ಟರ್ ಹೇಳೋ ಪ್ರಕಾರ ಉಪ್ಪಿನಿಂದ ಬರುತ್ತೆ. ಮತ್ತೆ ಮನ್ಸಿಗೆ ಜಾಸ್ತಿ ಆಘಾತ, ಟೆನ್ಷನ್ ಆಗುತ್ತಲ್ಲ ಗುರುಗಳೇ, ಅದರಿಂದ ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ ಗುರುಗಳೇ. ಅದು ನನಗೆ ಕತ್ತು ತುಂಬಾ ದಪ್ಪ ಆಗ್ಬಿಟ್ಟಿದೆ ಗುರುಗಳೇ. ಈ ಕೆಲ್ಸದ್ದು ಕೆಲ್ಸದ ಒಂದ್ ಕಡೆ ಟೆನ್ಷನ್, ಎಲ್ರು ಈ ತರ ಮಾಡಿರಲ್ಲ, ಮಕ್ಳನ್ನ ನಾನು ಯಾವ ದಾರಿಗೆ ತಗೊಂಡೋಗ್ ನಿಲ್ಲಿಸ್ತೀನಿ ಅನ್ನೋದೊಂದ್ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ ಗುರುಗಳೇ ನನಗೆ.
ಬಹುಶಃ ನಿಮ್ಮ ಮೊದಲ ಮದುವೆಯೇ ಅಸಹಜವಾಗಿತ್ತು, ಹೌದಲ್ಲ?
ಹೌದು ಗುರುಗಳೇ.
ಆಯಿತು, ಅದನ್ನೂ ಮೀರೋಣ.
ಹ್ಮ್
ಎರಡನೇದು ಬಹುಶಃ ಒಂದು ಸಂಬಂಧ ಮುಗಿದ ಮೇಲೆ ಎರಡನೇ ಯೋಚನೆ ಲೋಕದಲ್ಲೂ ಅದು ಸಹಜ.
ಹೌದು.
ಆದರೆ ಈ ಮೂರನೇದು ಇದೆಯಲ್ಲ, ಹ್ಞೂ ಇರ್ಲವ.
ಹೌದು
ನಾನೀಗ ಬಹುಶಃ ನಮ್ಮ ಬಹಳ ಹಿಂದಿನಿಂದ ಕೇಳ್ತಿರೋರಿಗೆ ಈ ಕತೆ ನೆನಪಾಗಿರುತ್ತೆ, ಆ್ಯಂಡ್ ನನಗೂ ಅದ್ರ ಬಗ್ಗೆ ಅರಿವಾಯಿತು.
ಹೌದು. ಓಕೆ ಗುರುಗಳೇ.
ಇವತ್ತಿಗೆ ಅವೆಲ್ಲದಕ್ಕಿಂತ ನಿನ್ನ ಆರೋಗ್ಯದ ಕುರಿತು ಹತ್ರ ನನ್ನ ಕಾಳಜಿ.
ಹ್ಮ್
ಪಾಪ ನೀವೊಂದು ಕೆಲಸ ಅಥವಾ ಗೊತ್ತಿಲ್ಲ, ಭಗವಂತ ಏನೋ ದಾರಿ ತೋರಿಸ್ತಾನೆ. ನಾನು ನಿಮ್ಮ ನಂಬರನ್ನು ನೋಡ್ಕೊಳ್ತೀನಿ ತಾಯಿ, ಅಂಥದ್ದು ಯಾರಾದರೂ ಇದ್ದರೆ.
ಅದು ಒಂದು ಸಮ ಅದಕ್ಕಿನ್ನ ಒಂದು ಇಂಪಾರ್ಟೆಂಟ್ ಏನು ಗೊತ್ತಾ ಗುರುಗಳೇ, ನನ್ನ ಆರೋಗ್ಯಕ್ಕಿನ್ನೂ ಮಗುಗೆ ಬಟ್ ಇನ್ನೂ ಏನು ಕ್ಲಾರಿಟಿ ಗೊತ್ತಿಲ್ಲ ಗುರುಗಳೇ ನನಗೆ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ನಮ್ಮ ತಾಲೂಕಲ್ಲಿ ತೋರಿಸಿದಾಗ ಅಂದ್ರೆ ಚಿಕ್ಕದಾಗಿ ಒಂದು ಹಾರ್ಟಲ್ಲಿ ಹೋಲಿದೆ ಅಂತ ಹೇಳಿದ್ದಾರೆ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಎರಡನೇ ಮಗುಗೆ. ಬಟ್ ಆರೋಗ್ಯವಾಗಿ ಚೆನ್ನಾಗಿದ್ದಾನೆ ಗುರುಗಳೇ, ಇಲ್ಲ ಅಂತ ಹೇಳಲ್ಲ ನಾನು. ತುಂಬಾ ಆಕ್ಟಿವ್ ಆಗಿದ್ದಾನೆ, ತುಂಬಾ ಚೆನ್ನಾಗಿದ್ದಾನೆ. ಇವಾಗ ಮಂಡೇ ಬೆಂಗಳೂರಿಗೆ ಕರ್ಕೊ ಬರ್ತಾ ಇದ್ದೀನಿ ಜಯದೇವಾಗ ತೋರ್ಸಕ್ಕೆ. ಡಾಕ್ಟ್ರು ಏನಿಲ್ಲಮ್ಮ ಧೈರ್ಯವಾಗಿರು, ಅವ್ನ್ ಮಗು ಅಲ್ವಾ ಅದು ಕೂಡ್ಕೊಳ್ಳುತ್ತೆ ಅಂತ ಹೇಳಿದ್ದಾರೆ ಡಾಕ್ಟ್ರು.
ಹ್ಞೂ ಹ್ಞೂ ಹ್ಞೂ
ನಿಮ್ ನಿಮ್ ಸಮಾಧಾನಕ್ಕೋಸ್ಕರ ಬೇಕಾದ್ರೆ ಇನ್ನೊಂದ್ಸತಿ ಜಯದೇವಕ್ಕೆ ಅವರೇ ಬರ್ಕೊಟ್ಟಿದ್ದಾರೆ, ಒಂದ್ಸತಿ ತೋರ್ಸಮ್ಮ ಅಂತಲೂ ಹೇಳಿದ್ದಾರೆ ಗುರುಗಳೇ.
ತೋರ್ಸವ, ತೋರಿಸು, ಒಳ್ಳೆಯದಾಗುತ್ತೆ. ಆದರೆ ದೇವ್ರ ದಯೆಯಿಂದ ಆ ವಿಚಾರವಾಗಿ ಏನು ಆತಂಕ ಪಡುವಂಥದ್ದಿಲ್ಲ.
ನಂಗೆ
ಹ್ಞೂ ಭಗವಂತನ
ಅದೇ ಗುರುಗಳೇ, ಇವಾಗ ನನ್ಗೆ ಆಪರೇಷನ್ಗೆ ನನ್ಗೆ ಸಮಸ್ಯೆ ಆಗಿರೋದು ಗುರುಗಳೇ.
ಅದೇ ಅದೇ ಆಯಿತು. ಮಗುವಿನ ವಿಚಾರ ತೋರಿಸು, ಅದೊಂದು ಭಗವಂತನ ಅನುಗ್ರಹ ಇದ್ದದ್ದೇವ.
ಹ್ಮ್ ಇಲ್ಲ ಗುರುಗಳೇ.
ಆದರೆ ವೈದ್ಯೋ ನಾರಾಯಣ ಹರಿ ಅನ್ನೋ ಹಾಗೆ ವೈದ್ಯರ ಮಾತು ಅಥವಾ ಅವ್ರ ಸಲಹೆ ತಗೊಂಡು ಒಂದ್ಸಲಿ ತೋರಿಸಿದ್ರೆ ನಿನಗೊಂದು ಡೌಟ್ ಕ್ಲಿಯರ್ ಆಗುತ್ತೆ ಅಲ್ವಾ?
ಹೌದು ಗುರುಗಳೇ, ಹೌದು. ಅಲ್ಲ ಅವರು ಹಂಗಂತ ಹೇಳಿದ್ದಾರೆ ಗುರುಗಳೇ. ನಮ್ಮ ತಾಲೂಕಲ್ಲಿ ತೋರ್ಸಿದೀನಿ, ಒಂದ್ಸತಿ ಅಲ್ಲ ಎರಡ್ ಮೂರ್ ಸತಿ ತೋರ್ಸಿದೀನಿ. ಬಟ್ ಅಂಥದ್ದೇನು ನಮಗೆ ಕಾಣಿಸಿಲ್ಲಮ್ಮ, ನಿನ್ನ ಸಮಾಧಾನಕ್ಕೋಸ್ಕರ ಬೇಕಾದ್ರೆ ಇನ್ನೊಂದ್ಸತಿ ದೊಡ್ಡ ಹಾಸ್ಪಿಟ್ಲ್ ಜಯದೇವಗೆ ತೋರಿಸ್ಕೊ ಬಾ ಅಂತ ಹೇಳಿದಾರೆ ಅವರು ಮಗುಗೆ.
ಆಗ್ಲವ, ನೀನು ಅದೊಂದು ತೋರಿಸು, ತೊಂದರೆ ಇಲ್ಲ. ಬಟ್ ನಿನ್ನ ಆರೋಗ್ಯದ ವಿಚಾರವಾಗಿ ಒಂದು ಕೆಲಸವೋ ಅಥವಾ ಸಹಾಯವೋ ಏನು ದೇವ್ರ ದಾರಿ ತೋರಿಸ್ತಾನವ.
ಹ್ಞೂ ಗುರುಗಳೇ, ನಂಗೆ ಆಪ್ರೇಷನ್ ಮಾಡಿಸ್ಲೇಬೇಕು ಗುರುಗಳೇ.
ಹ್ಞೂ
ಒಂದ್ ಎರಡ್ ಮೂರ್ ತಿಂಗ್ಳ ಒಳಗಡೆ ಮಾಡಿಸ್ಬೇಕು. ಮಾಡ್ಸಿದ್ಮೇಲೆ ಒಂದ್ ಮೂರ್ ತಿಂಗಳಾದ್ರೂ ಮನೆಗಿರ್ಬೇಕು. ಮನೆಗಿದ್ರೆ ಮಕ್ಳಿಗೆ ಊಟ ತಿಂಡಿ ಅದೆಲ್ಲ ಯೋಚನೆ ಮಾಡ್ತಾ ಇದೀನಿ ಗುರುಗಳೇ.
ಇರಲಿ ತಾಯಿ, ಏನೋ ಒಂದು ದಾರಿ ಆಗುತ್ತೆ, ನಂಬಿಕೆ ಇಡು. ಅದ್ರ ಬಗ್ಗೆ ತುಂಬ ಫೋಕಸ್ ಮಾಡಿ ಹೆಂಗಾಗ್ಬಿಡುತ್ತೆ ಹಂಗಾಗ್ಬಿಡುತ್ತೆ ಏನಿಲ್ಲವ.
ಹ್ಮ್
ಒಂದು ತಾಯಿ ಸ್ಥಾನದಲ್ಲಿರೋಳು ನಿನಗೆ ಕೊಂಡ್ಕೊಂಡು ತೆವಳ್ಕೊಂಡು ಎಲ್ಲವನ್ನು ನೋಡ್ಕೊಳ್ಳೋ ಶಕ್ತಿ ದೇವ್ರು ಕೊಟ್ಟೇ ಇರ್ತಾನೆ.
ಹೌದು ಗುರು,
ಮಾನಸಿಕವಾಗಿ ಕುಗ್ಗಬೇಡ. ಆ್ಯಂಡ್ ದಯವಿಟ್ಟು ಈ ಇಂತಹ ಪುರುಷರು ಈ ಇದು ಇವೆಲ್ಲ ಬಿಟ್ಟಿದೆಯಾ ಅಂದುಕೊಳ್ತೀನಿ, ಬೇಡ ಅವೆಲ್ಲ ನಿನ್ನ ಬದುಕಲ್ಲೀಗ.
ಹೌದು ಹೌದು. ಯಾವುದು ಬೇಡ ಗುರುಗಳೇ.
ಹ್ಞೂ
ನನ್ನ ಮಕ್ಳು ನನ್ನ ಅಪ್ಪ ಅಮ್ಮ ನಾ ಸಾಕೊಂಡು ಎರಡ್ ಕಾಸು ದುಡಿದ್ರೆ ಸಾಕಾಯ್ತೆ ಗುರುಗಳೇ ನನ್ಗೀಗ.
ಸಾಕು ಆಗಿರೋದು. ಬದುಕನ್ನು ದೇಹಾತೀತವಾಗಿ, ದೇಹದ ಆರೋಗ್ಯ ಮುಖ್ಯ ಸರಿ, ಆದರೆ ಅದಕ್ಕೂ ಮೀರಿ ಶುದ್ಧತೆ ಅನ್ನೋದು ತೀರಾ ಹಾಳು ಮಾಡ್ಕೊಂಬಿಟ್ಟೆ ಅಂತ ಅನಿಸ್ಬಾರ್ದು ಯಾವತ್ತೂ ಒಂದಿನ ನನಗೆ.
ಹ್ಮ್ ಹೌದು ಹೌದು ಗುರುಗಳೇ. ಹೌದು ಗುರುಗಳೇ.
ಹ್ಞೂ ಅಷ್ಟೇ ತಾಯಿ, ಯಾರ್ಯಾರು ನಿನ್ನ ಬದುಕಲ್ಲಿ ನೀನು ಮಾಡಿಕೊಂಡಿದ್ದು ಏನು ಕಡಿಮೆ ಇಲ್ಲ, ಆದರೆ ಅದನ್ನು ಮೀರಿ ಯಾರ್ಯಾರು ಹೊರಗಿನವರ ಹಸ್ತಕ್ಷೇಪ ಇದೆ, ಯಾರ್ಯಾರು ಇವತ್ತು ನಾನು ಚೆನ್ನಾಗಿದ್ದೀನಿ, ಏ ನನ್ನ ಯಾರು ಕೇಳೋಕ್ಕಾಗಲ್ಲ, ನನ್ನನ್ನು ಯಾರು ಏನು ಮಾಡೋಕ, ಭಗವಂತನ ಹೊಡೆತ ಅಥವಾ ಕಾನೂನಿನ ವಿಚಾರದಿಂದ ತಪ್ಪಿಸಿಕೊಂಡರೂ ಕೂಡ ಪರಮಾತ್ಮನದ್ದೊಂದು ಕಣ್ಣು, ಅದೊಂದು ದೃಷ್ಟಿ ಇದ್ದೇ ಇರುತ್ತೆ.
ಅದು ಪಾಪ
ನೀನು ಕ್ಷಮಿಸಿರ್ಬೋದು, ಹೌದು, ನಿನ್ನ ಎಡವಟ್ಟುಗಳು ಇದ್ದೇ ಇದ್ದಾವೆ, ಆದರೆ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನೋ ಹಾಗೆ ಇಲ್ಲಿ ಕನಿಷ್ಠ ಮಾನವೀಯತೆಯನ್ನು ಮರೆತು ಎಲ್ಲವನ್ನು ನಿನ್ನ ಮೇಲೆ ಹಾಕಿ ಹೋಗಿದ್ದಾರೆ. ಅದು ಯಾರ್ಯಾರು ಎಲ್ಲೆಲ್ಲಿ ಹೇಗೆ ಹೇಗೆ ಎಲ್ಲವೂ ಕೂಡ ಅವರವರ ಪಾಲಿನ ಕಂತು ಸಮಯ ಬಂದಾಗ ಅವರು ಸ್ವೀಕರಿಸಲೇಬೇಕು. ನೀನಾದರೂ ಈ ಜನ್ಮದಲ್ಲಿ ಯಾಕೋ ಇಂತಹ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೆಲವೊಂದನ್ನು ದೊಡ್ಡವರು ಸೇರಿ ಮಾಡಿದ್ರೆ ಇನ್ನು ಕೆಲವೊಂದು ನಿನ್ನ ಆಯ್ಕೆಗಳೇ ಆಗಿತ್ತು.
ಹೌದು ಗುರುಗಳೇ.
ಆಯಿತು, ಈಗ ಆರೋಗ್ಯದ ವಿಚಾರ ಮಾತ್ರ ಇದೆಯಾ, ನಾನು ಹೆಚ್ಚು ಅದ್ರ ಬಗ್ಗೆ ಯಾತನೆ ಕೊ ಅಥವಾ ಅದ್ರ ಬಗ್ಗೆ ಮಾತಾಡಿ ನೋವು ಕೊಡಲ್ಲವ.
ಹೌದು ಗುರುಗಳೇ.
ಆಯಿತು, ಅದೆಲ್ಲವನ್ನು ಮೀರಿ ಬಂದಿದ್ದೀಯಾ, ಈಗೇನಿದೆ ಅದನ್ನು ಕೆಲಸ ಮಾಡ್ಕೊಳ್ತಾ ಹೋಗು. ನನ್ನ ನಂಬರ್ ಖಂಡಿತ ನೋಡ್ಕೊಂಡಿರ್ತೀನಿ.
ಹಾಂ ಗುರು.
ಆ್ಯಂಡ್ ಇಲ್ಲಿರೋರು ಯಾರು ಅಂದರೆ ಒಂದು ಕೆಲಸ ಅಂತ ಬೇರೆ ಕೇಳದೆ ಅಲ್ವನವ ನೀನು?
ಇನ್ನು ನಾನು ಹೌದು ಗುರುಗಳೇ.
ಹಾಂ, ಈಗಿರೋ ಕೆಲಸ ಅಥವಾ ಈಗಿರೋ ಸಂಬಳಕ್ಕಿಂತ ಹೆಚ್ಚಿಗೆ ಆದರೆ ಹೋಗು, ಇಲ್ಲಾಂದರೆ ಚೇಂಜ್ ಮಾಡೋ ಅವಶ್ಯಕತೆ ಇರಲ್ಲ.
ಹೌದು ಗುರುಗಳೇ.
ಹ್ಞೂ
ಅದು ಪಾರ್ಟ್ ಟೈಮ್ ಯಾವುದಾದ್ರೂ ಸಿಕ್ಕಿರು ಓಕೆ ಗುರುಗಳೇ. ಇದ್ರ ಜೊತೆಗೆ
ಬಟ್ ಈ ಸಮಸ್ಯೆ ಇಟ್ಕೊಂಡು ಹೆಂಗೆ ಮಾಡ್ತೀಯವ ನೀನು?
ಏನೋ ಒಂದು ಮಾ ಪಾರ್ಟ್ ಬಿಡ್ಬೇಕು ಗುರುಗಳೇ.
ಹ್ಞೂ ಆಯಿತು, ತೊಂದರೆ ಇಲ್ಲ. ಈಗ ಅಂಥದ್ದೇನಾದರೂ ನನ್ನ ಗಮನಕ್ಕೆ ಬಂದರೆ ನಾನು ಖಂಡಿತ ನೀನು ತಿಳಿಸ್ತೀನಿ. ಒಂದು ಭರವಸೆಲಿ ಇರುವ, ಒಳ್ಳೆ ಸುದ್ದಿ ಬರುತ್ತೆ ಅಂತಲೇ ಇರು, ಒಳ್ಳೆಯದಾಗುತ್ತೆ.
ನಾನು ನಾನು ಒಂದು ಎರಡು ಮೂರು ಸತಿ ವಾಟ್ಸಪ್ ಮಾಡಿದ್ದೆ ಗುರುಗಳೇ ಅವ್ರು ಈ ನಂಬರ್ಗೆ, ಬಟ್ ಅವ್ರೇನು ರಿಪ್ಲೈ ಮಾಡಲಿಲ್ಲ.
ಏನಂತ ಮಾಡಿದ್ರಿ
ಗುರುಗಳ ಹತ್ರದಿಂದ ಒಂದು ಹೆಲ್ಪ್ ಬೇಕು ನನಗೆ, ಅವ್ರು ಮಾತಾಡಬೇಕು ಅಂತ ಒಂದು ಸತಿ ಮಾಡಿದ್ದೆ.
ಅಂದರೆ ಇಲ್ಲೇನಾಗ್ಬಿಟ್ಟಿದೆಯವ್ವ ಅಂದರೆ ದಿವಸಕ್ಕೆ ಇಂಥವು ಕಡಿಮೆ ಅಂದರೂ ಒಂದು ಐವತ್ತರಿಂದ ಅರವತ್ತು ಬರ್ತವೆ, ಕೆಲವೊಂದು ಫೇಕ್ ಬರ್ತವೆ, ಕೆಲವೊಂದು ಒಳ್ಳೆ ಬರ್ತವೆ.
ಹಾಂ.
ಇಲ್ಲಿ ಯಾವುದನ್ನು ಕಾರ್ಯಕ್ರಮದಲ್ಲಿ ಮಾತಾಡಿದ್ರೆ ನಂಗೆ ನಂಬಿಕೆ ಅನ್ನೋ ಕಾಲ ಆಗ್ಬಿಟ್ಟಿದೆ ಈಗ.
ಆಮೇಲೆ ಸತ್ಸಂಗ ಕಾರ್ಯಕ್ರಮದ ಮೊನ್ನೆನೂ ಸಮೇತ ಅಷ್ಟೇ ನನಗೆ ಕೆಲಸದ ಅವಶ್ಯ.
ಹ್ಞೂ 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 ನೋಡಿದೆ ನೋಡಿದೆ నేను ಮೊನ್ನೆ ನೋಡಿದೆ, ಬಟ್ ಅದು ನೀವೇ ಅಂತ ನನಗೆ ಗೊತ್ತಿರಲಿಲ್ಲ.
ಹಾಂ
ಆಗಲಿ, ತೊಂದರೆ ಇಲ್ಲ, ನಾನು ಸೇವ್ ಮಾಡ್ಕೊಳ್ತೀನವ್ವ. ಆ್ಯಂಡ್ ನೋಡ್ತಾ ಇರೋ ಯಾರಿಂದಲೋ ಇಂಥದ್ದೊಂದು ಇಲ್ಲಿ ಕೆಲಸ ಇದೆ ಅಥವಾ ಇಂಥದ್ದೇನೋ ಇದ್ದರೆ ದಯವಿಟ್ಟು ನೋಡ್ತಿರೋ ಯಾರಾದರೂ ಕೂಡ ಬೆಂಗಳೂರಲ್ಲಿರೋರು, ಓಕೆ ಒಳ್ಳೆ ಕಡೆ ಕೆಲಸ ಏನಾದರೂ ಇದ್ದರೂ ಒಂದು ಪಾರ್ಟ್ ಟೈಮು ಅಥವಾ ಈ ಥರ ಇದ್ದರೆ, ಅಥವಾ ಇವ್ರಿಗೇನಾದರೂ ಸಹಾಯ ಮಾಡಬೇಕು ಅಂದರೆ ನಿಮ್ಮ ನಿಮ್ಮ ವಿಳಾಸ ಸಾರಿ ನಿಮ್ಮ
ಹಾಂ ಗುರುಗಳೇ. ಹಾಂ ಹೌದು.
ನಂಬರ್ ಕೊಡ್ಬೋದಾ ನಾನು?
ಹಾಂ ಕೊಡಿ ಗುರುಗಳೇ, ತೊಂದರೆ ಏನಿಲ್ಲ.
ಆಯಿತು, ಬಟ್ ತುಂಬ ಎಚ್ಚರವಾಗಿ ಹ್ಯಾಂಡ್ಲ್ ಮಾಡಬೇಕು, ಆಯ್ತಲ್ಲ?
ಹಾಂ ಸರಿ ಗುರುಗಳೇ, ಅದೆಲ್ಲ ಮಾಡ್ತೀವಿ.
ಸುಮ್ಮನೆ ತಪ್ಪುಗಳಾಗಬಾರ್ದವ,
ಹೌದು ಗುರುಗಳೇ, ಹೌದು ಗುರು.
ಎಚ್ಚರವಾಗಿ. ಆಯಿತು, ಅಂಥದ್ದೇನಾದರೂ ನಿಮ್ಮ ಕೈ ಅವ್ರ ಕೈಲಾದ ಸಹಾಯ ಅವರು ಮಾಡ್ತಾರೆ ಅಂದರೆ ನಿಮ್ಮ ಅಕೌಂಟ್ ನಂಬರ್ ನಮಗೆ ಕಳಿಸ್ಕೊಡಿಯವ.
ಹಾಂ ಗುರು
ನಿಮ್ಮ ಅಕೌಂಟ್ ನಂಬರು ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ, ಆಯಿತಾ?
ಆಯಿತು ಆಯಿತು ಗುರುಗಳೇ, ನಿಮ್ಮಿಂದ ತುಂಬ ಉಪಕಾರ ಆಗುತ್ತೆ.
ಶುಭವಾಗಲಿ, ಒಳ್ಳೆಯದಾಗಲಿ.
ಆಯಿತು.
ಆರೋಗ್ಯವನ್ನು ಮಗುವಿನ ವಿಚಾರವಾಗಿ ಏನು ಕೆಟ್ಟದಾಗಲ್ಲವ, ಒಳ್ಳೆ ಸುದ್ದಿನೇ ಇರುತ್ತೆ, ಏನು ತೊಂದರೆ ಇಲ್ಲ.
ಹಾಂ ಗುರುಗಳೇ, ಅದಕ್ಕೆ ಮಂಡೇ ಕರ್ಕೊಬರೋಣ ಅಂತ ಇದ್ದೀನಿ ಗುರುಗಳೇ.
ನಿನ್ನ ವಿಚಾರವಾಗಿ ಆ
ಹಾಸ್ಪಿಟ್ ಸೋಮವಾರ ಕರ್ಕೊಬಂದು ತೋರ್ಸೋಣ ಅಂತ ಇದ್ದೀನಿ ಗುರುಗಳೇ ಅವನಿಗೆ ಹಾಸ್ಪಿಟ್ಲಿಗೆ.
ತೋರಿಸು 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 ತೋರಿಸು. ಹ್ಞೂ, ಏನಾಗಲ್ಲ, ಧೈರ್ಯವಾಗಿರು, ತೊಂದರೆ ಇಲ್ಲ.
ಅದು
ಹ್ಞೂ, ಖಂಡಿತ ಒಳ್ಳೆಯದಾಗುತ್ತೆ, ಖಂಡಿತ ನಿನಗೆ ಆಪ್ರೇಷನ್ ಆಗುತ್ತೆ.
ಆಯಿತು ಗುರು.
ಅದಕ್ಕೇನೋ ಒಂದು ದಾರಿ ಮಾಡುವ.
ಹಾಂ ಗುರು.
ಆ ಯಾವುದಕ್ಕೂ ಮುಂದಿನ ಒಂದು
ಆಯಿತು ಗುರುಗಳೇ, ಎಲ್ಲ ನಿಮ್ಮ ಆಶೀರ್ವಾದ ಗುರುಗಳೇ.
ಏನಿಲ್ಲ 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 ಎಲ್ಲ ನೋಡವ್ವ, ಎಂಥ ಕಡುಪಾಪಿಯನ್ನು ಕೂಡ ಭಗವಂತ ಕ್ಷಮೆ ಮಾಡ್ತಾನೆ. ಆದರೆ ನಾವು ಸ್ವಲ್ಪ ಒಂದಷ್ಟು ಎಡವಟ್ಟುಗಳು, ಒಂದಷ್ಟು ಅನುಭವಗಳಾದ ಮೇಲೆ ನಮ್ಮ ಆರೋಗ್ಯ, ಅದು ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ದೇಹಕ್ಕೆ ಯಾರೋ ಎರಡು ಪೆಟ್ಟು ಕೊಟ್ಟರೆ ಅದು ಹೊರಗಡೆಯಿಂದ ಅದು ನೋವಾದರೆ ಮನಸ್ಸಿಗೆ ನಾವೇ ಮಾಡ್ಕೊಂಡಿರ್ತೀವಿ ಕೆಲವೊಂದು, ಅತಿಯಾಗಿ ಹಚ್ಕೊಳ್ಳೋದು.
ಹೌದು ಗುರು. ಹೌದು. ಇಲ್ಲ ಗುರುಗಳೇ, ಅದು ನಂಗೆ ಹದಿಮೂರು ವರ್ಷದ ಹುಡುಗಿಯಿಂದಲೂ ಇದೆಯಂತೆ, ಬಟ್ ನನಗೆ ಗೊತ್ತಾಗಿಲ್ಲ ಗುರುಗಳೇ ಅದು.
ಆಯ್ತವ, ಇದು ಮೋಸ್ಟ್ಲಿ ಜೆನೆಟಿಕ್ ಆಗಿ ಬಂದಿರೋದು ಅಂದ್ಕೊಳ್ತೀನಿ, ವಂಶವಾಹಿಯಾಗಿ.
ಇಲ್ಲ, ನಮ್ಮ ವಂಶದಾಗ ಯಾರಿಗೂ ಇಲ್ಲ ಗುರುಗಳೇ.
ಇಲ್ಲ, ಅದೆಲ್ಲ they doctor ವಿಚಾರ, ನಾನು ತಿಳಿದೇ ಇರೋದು ಮಾತಾಡೋಕ್ಕೆ ಹೋಗಲ್ಲ.
ಹೌದು, ನಾವು
ಬಟ್ ಏನೇ ಆಗಲಿ ಎಲ್ಲ ಒಳ್ಳೆಯದಾಗಲಿ. ಹ್ಞೂ
ಬ್ಲಡ್ ಟೆಸ್ಟು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ದಾಗ ಅವ್ರು ಹೇಳಿದ್ದು ಗುರುಗಳೇ, ನನಗೂ ಅದು ಗೊತ್ತಿಲ್ಲ.
ಹ್ಞೂ
ಬಟ್ ನನ್ಗೆ ಆ ಥರ ಮೂಮೆಂಟ್ ಏನೂ ಇರಲಿಲ್ಲ ಗುರುಗಳೇ, ನಾರ್ಮಲಾಗಿ ಇರ್ತಿದ್ದೆ. ಪ್ರೆಗ್ನೆನ್ಸಿಲೂ ನನಗೇನು ಗೊತ್ತಾಗಿಲ್ಲ ಗುರುಗಳೇ. ಇತ್ತೀಚೆಗೆ ತುಂಬ ಅದು ಜಾಸ್ತಿ ಅನ್ನಿಸ್ತೈತೆ ನನಗೆ ನೋಡಿದಾಗ. ಮತ್ತೆ ಸ್ಕ್ಯಾನಿಂಗು ಬ್ಲಡ್ ಚೆಕಪ್ ಎಲ್ಲ ಮಾಡ್ಸಿದ್ವಿ.
ಆಯಿತು, ಪಾಪ ಎಲ್ಲರಿಗೂ ಅವರವರ ಆರೋಗ್ಯ ಕಾಪಾಡಿಕೊಳ್ಬೇಕು, ಬದುಕಬೇಕು ಅಂತ ಆಸೆ ಇರುತ್ತೆ.
ಹೌದು.
ಹಂಗೆ ನಿಮ್ಮ ವಿಚಾರವೂ ಏನೋ ಗಮನಕ್ಕೆ ಬಂದಾಗ ಅದನ್ನು ಚಿಕ್ಕದ್ರಲ್ಲಿ ಸರಿ ಮಾಡಿಕೊಳ್ಬೇಕು.
ಅದು ನಮ್ಮ ತಾಯಿ ಬೇರೆ ತುಂಬ ಆಪ್ರೇಷನ್ ಮಾಡಿಸ್ಲೇಬೇಕಮ್ಮ ಹಿಂಗೆ ಹೇಳಿದ್ದಾರೆ ಅಂದರೆ, ನಿಂಗೆ ಏನನ್ನ ಆಗಿ ಸತ್ತೋಗ್ಬಿಟ್ರೆ ನನ್ನ ಮಕ್ಳನ್ನ ಏನು ಮಾಡೋಣ ಅಂತ ತುಂಬ ಹೆದರ್ಕೊಂಡು.
ಏನೂ ಆಗಲ್ಲ, ಏನೂ ಆಗಲ್ಲ, ಮಾರಣಾಂತಿಕವಾಗಿ ಏನಿಲ್ಲವ್ವ, ಆಯಿತಾ?
ಹೌದು ಹೌದು ಸರ್, ಹೌದು ಸರ್.
ಮಾರಣಾಂತಿಕವೇನಲ್ಲ ಕಾಯಿಲೆ ಇದು. ಸ್ವಲ್ಪ ಆರಾಮಾಗಿರು, ಒಳ್ಳೆಯದಾಗುತ್ತೆ.
ಹ್ಞೂ
ಕೃಷ್ಣನ್ ನಂಬು, ಶುಭವಾಗಲಿ ತಾಯಿ. ಹ್ಞೂ, ಒಳ್ಳೆಯದಾಗ್ಲವ.
ಆಯಿತು ಗುರುಗಳೇ, ನಮಸ್ತೆ ಗುರುಗಳೇ.
ಹಾಂ, ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ನಾನು ಹಣದ ವಿಚಾರ ಮಾತಾಡಲ್ಲ. ಏನೋ ಒಂದು ಬೆಂಗಳೂರಲ್ಲಿ ಇಂಥ ಕಡೆ ಕೆಲಸ ಇದೆ ಅಥವಾ ಇಂಥದ್ದೇನೋ ಇದೆ ಅಂತ ಏನಾದರೂ ವಿವರ ಇದ್ದರೆ ದಯವಿಟ್ಟು ಕಳಿಸ್ಕೊಡಿ. ಆ ಹೆಣ್ಮಕ್ಳಿಗೆ ಉಪಕಾರ ಆಗಲಿ. ಹೌದು, ತಪ್ಪಾಗಿದೆ, ಒಂದಷ್ಟು ಎಡವಟ್ಟು ಮಾಡಿಕೊಂಡಿದ್ದಾರೆ, ಕೆಲವು ಅಸಹ್ಯ ಅನಿಸೋ ಕೆಲವು ಸಂಗತಿಗಳು ಅನಿಸ್ಬೋದು ಕೆಲವೊಬ್ಬರಿಗೆ. ಬಟ್ ನೋಡಿ, ಪರಿಸ್ಥಿತಿಗಳು ಕೆಲವೊಮ್ಮೆ ಹೇಗೆ ಕಷ್ಟದಲ್ಲಿರೋ ಕೆಲವರು, ಅಥವಾ ಯಾರೋ ಒಬ್ಬ ರೋಗ ಬಂದಿದೆ, ತುಂಬ ನರಳಾಡ್ತಿದ್ದಾನೆ, ಅಥವಾ ಸುಸ್ತಾಗ್ಬಿಟ್ಟಿದ್ದಾನೆ, ಆಸ್ಪತ್ರೆ ಹತ್ರ ಬಂದಿದ್ದಾನೆ ಒದ್ದಾಡಿಕೊಂಡು, ಅವನಿಗೆ ಡಾಕ್ಟ್ರಲ್ಲ, ಅದು ಕಾಂಪೌಂಡ್ರು, ಯಾರೋ ಮೆಡಿಕ ಪಕ್ಕದಲ್ಲೇ ಇರೋ ಮೆಡಿಕಲಲ್ಲಿರೋ ಯಾವುದೋ ಒಬ್ಬ ಹುಡುಗನನ್ನು ನೋಡಿದಾಗಲೂ ಅಯ್ಯೋ ಅವನು ನನ್ನೇನೋ ಒಂಚೂರು ಸರಿ ಮಾಡ್ಬೋದು, ಅವನೇನೋ ನನ್ನನ್ನು ಒಂಚೂರು ಇದರಿಂದ ಹೊರಗಡೆ ತರ್ಬೋದು, ಅಯ್ಯೋ ಏನೋ ಒಂಚೂರು ಧೈರ್ಯ ಬರ್ಬೋದು, ಅಥವಾ ಒಂಚೂರು ಶಕ್ತಿ ಬರ್ಬೋದು, ಏನೋ ಅವನು ನನಗೊಂದು ಹೇಳ್ಬೋದು. ಬಹುಶಃ ಸ್ಟೆಥೋಸ್ಕೋಪ್ ಹಾಕ್ಕೊಂಡು ಯಾರೋ ಒಬ್ಬ ಅನಕ್ಷರಸ್ಥ ಬಂದು ಕೂಡ ಅವನನ್ನು ಡಾಕ್ಟ್ರು ಅಂತ ನಂಬೋಕಾಗಲ್ಲ. ಯಾಕೆ? ಒಬ್ಬ ರೋಗಿಗೆ ಆ ಮಟ್ಟಿನ ನೋವಿರುತ್ತೆ. ಅವನು ಯಾರನ್ನ ಆಸ್ಪತ್ರೆ ಹತ್ರ ಯಾರೋ ಒಬ್ಬ ಚೆನ್ನಾಗಿ ಸೂಟು ಬೂಟು ಹಾಕ್ಕೊಂಡು ಒಂಚೂರು ಚೆನ್ನಾಗಿ ಬಂದಂದ್ರೆ ಅವನ್ನೇ ಡಾಕ್ಟ್ರು ಅಂದ್ಕೊಳ್ತಾನೆ. ಹಾಗೆ ನೋವಲ್ಲಿರೋರು, ನರಳ್ತಾ ಇರೋರು ನಂಬ್ತಾರೆ, ಏನೂ ಮಾಡಲಿಕ್ಕಾಗಲ್ಲ. ಲೋಕದಲ್ಲಿ ಅದಕ್ಕೆ ತಾನೇ ತಪ್ಪುಗಳು ನಡೆಯೋದು. ಯಾರೋ ದುಃಖದಲ್ಲಿರೋರ್ಗೆ ಒಂದೆರಡು ಸಮಾಧಾನ ಮಾತು ಹೇಳಿದಾಗ ಅಯ್ಯೋ ಇವರೇ ನಮ್ಮವರು ಅನ್ನೋ ಭಾವನೆ ಬರುತ್ತೆ, ಅಯ್ಯೋ ಇವರಿಂದ ಒಂಚೂರು ನೆಮ್ಮದಿ ಸಿಗ್ಬೋದೇನೋ ಅಂತ ಅನಿಸುತ್ತೆ. ಆಗ ಹಿಂಗೆಲ್ಲ ನಂಬಿ ಎಡವಟ್ಟು ಮಾಡ್ಕೊಂಡಿರ್ತಾರೆ. ನೋಡಿ, ಆತ ಯಾರೋ ಪುಣ್ಯಾತ್ಮ ಒಂದು ಮಗು ಕೊಟ್ಬಿಟ್ಟು, ಏ ನನಗೆ ಇನ್ಫ್ಲೂಯೆನ್ಸ್ ಇದೆ, ಏ ನನಗೆ ಹಂಗಿದೆ. ಅಯ್ಯ, ಕರ್ಮ ಅಂತ ಒಂದಿದೆ ಕಣಪ್ಪ, ಅದು ಕಾದು ಕಾಡುತ್ತೆ, ನೆನ್ಪಿಟ್ಕೋ, ಕಾದು ಕಾಡುತ್ತೆ. ಅದು ಸುಮ್ಮನಿದ್ದ ಕಾಲದಲ್ಲಿ ನೀವು ಮೆರಿಬೋದು, ಅದು ಕಾಡ್ಲಿಕ್ಕೆ ಶುರು ಮಾಡಿದ್ರೆ ಮೆರೆಯೋದಿಲ್ಲ, ನಿಮ್ಮನ್ನು ಮರೆತ್ಕೊಂಬೇಕಷ್ಟೆ. ಹಂಗಿರುತ್ತೆ ಕರ್ಮದ ಹೊಡೆತಗಳು. ಹಾಗಾಗಿ ಶುಭವನ್ನೇ ಮಾಡಿ, ಶುಭವಾದದ್ದನ್ನೇ ಮಾಡಿ. ಹಂಗೂ ತಿಳಿದು ತಪ್ಪಾದರೆ ಕ್ಷಮೆಯಾಚಿಸಿ ಅಲ್ಲಿಂದ ಮುಂದೆ ಹೋಗಿ, ಅಯ್ಯೋ ನನ್ನ ತಪ್ಪಾಯಿತು ಕಣವ, ನಾನು ಹಿಂಗೆ ಬೇರೆ ಮದುವೆ ಆಗ್ತಿದ್ದೀನಿ, ನನಗೆ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟೆ ಅಂತ ಕ್ಷಮೆಯಾಚಿಸಿ ಮುಂದೆ ಹೋಗಿ. ಆದರೆ ಅಹಂಕಾರದಲ್ಲಿ ಮುಂದೆ ಹೋದವರು ಬೀಳಬೇಕಾಗುತ್ತೆ. ಅದು ಲೋಕಧರ್ಮ, ಬೀಳ್ತಾರೆ ಕೂಡ. ಹ್ಞೂ ಆಗಲಿ, ಒಳ್ಳೆಯದಾಗ್ಲವ, ನಿನ್ನ ಆರೋಗ್ಯ ಸುಧಾರಿಸಲಿ, ನಿನಗೋಸ್ಕರ ನನ್ನ ಪ್ರಾರ್ಥನೆ ಇದೆ. ನಿನ್ನ ಮಗುವಿಗೂ ಒಳ್ಳೆಯದಾಗಲಿ, ನಿನಗೂ ಒಳ್ಳೆಯದಾಗಲಿ, ಶುಭವಾಗಲಿ.